ವೀಕ್ಷಕರೇ ನಮಸ್ಕಾರ. ಕರ್ನಾಟಕದ BJP ಶಾಸಕರಾದ ಸಿ ಟಿ ರವಿ, ಮುನಿರತ್ನ ಅವರು ಮಾಡ್ತಿರುವಂತಹ ಐಡ್ರಾಮಗಳಿಗಿಂತ ತಮಿಳುನಾಡಿನ BJP ಅಧ್ಯಕ್ಷ Annamalai ಮಾಡ್ತಿರುವ ಐಡ್ರಾಮವು ಅವಿವೇಕದ ಪರಮಾವಧಿಯಾಗಿದೆ ಎಂಬ ಟೀಕೆ ವ್ಯಕ್ತ ಆಗ್ತಾ ಇದೆ. ಅಣ್ಣಾ ವಿಶ್ವವಿದ್ಯಾಲಯದಲ್ಲಿ ವಿದ್ಯಾರ್ಥಿನಿಯ ಮೇಲೆ ನಡೆದಂತಹ ಲೈಂಗಿಕ ದೌರ್ಜನ್ಯಕ್ಕೆ ಸಂಬಂಧಿಸಿದಂತೆ ಪ್ರಕರಣ ದಾಖಲಾಗಿದೆ, ತನಿಖೆ ಕೂಡ ನಡೀತಾ ಇದೆ. ಈ ವಿಚಾರವಾಗಿ ಹೋರಾಟ ಮಾಡಬೇಕಾದದ್ದು ನಾಗರಿಕ ಸಮಾಜದ ಕರ್ತವ್ಯ ಕೂಡ ಹೌದು. ಆದರೆ ಅದು ವೈಜ್ಞಾನಿಕ ಮನೋಭಾವವನ್ನು ಬಿತ್ತುವ ರೀತಿಯಲ್ಲಿರಬೇಕು. ಈ ವಿಚಾರವಾಗಿ Annamalai ಮಾಡ್ತಿರುವಂತಹ ಸ್ಟಂಟ್ಗಳು ವಿಚಿತ್ರಕಾರಿಯಾಗಿಯೂ ಜೊತೆಗೆ ಮೌಢ್ಯ ವಿರೋಧಿಸಿ ಬಹುದೊಡ್ಡ ಚಳುವಳಿನ ಕಟ್ಟಿದಂತಹ ಪೆರಿಯಾರ್ ನೆಲಕ್ಕೆ ವಿರುದ್ಧವಾಗಿಯೂ ಇವೆ ಎಂಬ ಆಕ್ಷೇಪಗಳು ವ್ಯಕ್ತ ಆಗ್ತಾ ಇದ್ದಾವೆ. ಡಿ ಎಂ ಕೆ ನೇತೃತ್ವದ ಸರ್ಕಾರ ಪ್ರಕರಣವನ್ನು ಸರಿಯಾಗಿ ತನಿಖೆ ನಡೆಸ್ತಿಲ್ಲ ಎಂದಿರುವ BJP ಯ ರಾಜ್ಯಾಧ್ಯಕ್ಷ Annamalai ಅವರು ಕೊಯಮತ್ತೂರಿನಲ್ಲಿ ಪ್ರತಿಭಟನೆ ನಡೆಸಿದಂತಹ ರೀತಿ ನಗೆಪಾಟಲಿಗೆ ಈಡಾಗಿದೆ. ಹಸಿರು ಧೋತಿಯನ್ನು ಧರಿಸಿ ಅರೆಬೆತ್ತಲಾಗಿ ನಿಂತು ತಮ್ಮ ನಿವಾಸದ ಮುಂದೆ ಚಾಟಿಯನ್ನು ಹೊಡೆದುಕೊಂಡಿದ್ದಾರೆ. ಹಾಗೆ ಹೊಡೆದುಕೊಳ್ಳುವಾಗ Annamalai ಬೆಂಬಲಿಗರೊಬ್ಬರು ಬಂದು ಅಣ್ಣ ಅಣ್ಣ ಬೇಡ ಬೇಡ ಅಂತ ತಪ್ಕೊಳ್ತಾರೆ. ಈ ವಿಡಿಯೋ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗ್ತಾ ಇದೆ. ಕರ್ನಾಟಕದ ಜನರು ಕೂಡ ಈ ವಿಡಿಯೋವನ್ನು ಹಂಚಿಕೊಂಡು ರಾಜ್ಯದಲ್ಲಿ ಅಂದರೆ ಕರ್ನಾಟಕದಲ್ಲಿ I P S ಅಧಿಕಾರಿಯಾಗಿದ್ದ ವ್ಯಕ್ತಿ ಈಗ ಕಾಮಿಡಿ ಪೀಸ್ ಹಾಕಿಬಿಟ್ರು ಅಂತ ಕಾಲೆಳಿತಾ ಇದ್ದಾರೆ. Annamalai ಗುರುವಾರ ಸುದ್ದಿಗೋಷ್ಠಿ ನಡೆಸುತ್ತಾ ಡಿ ಎಂ ಕೆ ಸರ್ಕಾರವನ್ನು ಕಿತ್ತೊಗೆಯುವವರೆಗೂ ಪಾದರಕ್ಷೆಯನ್ನು ಧರಿಸುವುದಿಲ್ಲ ಎಂಬ ಪ್ರತಿಜ್ಞೆಯನ್ನು ಮಾಡಿದ್ರು. ಇಂದು ಬರಿಗಾಲಿನಲ್ಲಿ ನಿಂತು ಚಾಟಿಯನ್ನು ಹೊಡ್ಕೊಂಡಿದ್ದಾರೆ. ಗುರುವಾರದ ಸುದ್ದಿಗೋಷ್ಠಿಯಲ್ಲಿ Annamalai ಕೇಳಿದಂತಹ ಕೆಲವು ಪ್ರಶ್ನೆಗಳು ಮೌಲಿಕವಾಗಿದ್ವು. ಅತ್ಯಾಚಾರದಂತಹ ಪ್ರಕರಣದ ಎಫ್ ಐ ಆರ್ ಕಾಪಿ ಸಾರ್ವಜನಿಕವಾಗಿ ಲಭ್ಯವಾಗಿದ್ದು ಹೇಗೆ? ಆ ಮೂಲಕ ಸಂತ್ರಸ್ತೆಯ ಗುರುತನ್ನು ಬಹಿರಂಗಪಡಿಸಲಾಗಿದೆ. ಅಣ್ಣಾ ಯೂನಿವರ್ಸಿಟಿಯಲ್ಲಿ ಸಿ ಸಿ ಟಿ ವಿ ಯಾಕೆ ಅಳವಡಿಸ್ಬಿಟ್ಟಿಲ್ಲ ಅಥವಾ ಕೆಲಸ ಯಾಕೆ ಮಾಡ್ತಾ ಇಲ್ಲ? ಈ ರೀತಿಯ ಪ್ರಶ್ನೆಗಳನ್ನು ಅವರು ಸರ್ಕಾರಕ್ಕೂ ಮತ್ತು ಕಾನೂನು ಸಚಿವರ ವಿರುದ್ಧ ಕೇಳಿರುವಂಥದ್ದು ಸರಿಯಾಗೇ ಇದೆ. ಆದರೆ F I R copy leak ಆಗಿರೋದಕ್ಕೆ ಕಾರಣ ಏನು ಎಂಬುದನ್ನು ತನಿಖೆಯಿಂದ ಸರ್ಕಾರ ದೃಢಪಡಿಸಬೇಕು. ಹೆಣ್ಣು ಮಕ್ಕಳ ಸುರಕ್ಷತೆಗಾಗಿ ಸರ್ಕಾರ ಕ್ರಮ ಕೈಗೊಳ್ಳುವಂತೆ ಎಲ್ಲರೂ ಕೂಡ ಹೋರಾಟ ಮಾಡಬೇಕು. ಆದರೆ ಸರ್ಕಾರದ ವಿರುದ್ಧದ ಹೋರಾಟದ ನೆಪದಲ್ಲಿ ಮೌಢ್ಯದ ಹಾದಿಯನ್ನು Annamalai ಹಿಡಿದಿರುವುದು, ಆ ಮೂಲಕ ಮುಗ್ಧ ಜನರನ್ನು ಯಾಮಾರಿಸುವ ಕೆಲಸ ಮಾಡ್ತಿರುವುದು ಸರಿಯಲ್ಲ. ಈ ರೀತಿಯ ಹಲವಾರು ಆಕ್ಷೇಪಗಳು ಪ್ರಜ್ಞಾವಂತ ಸಮುದಾಯದಿಂದ ವ್ಯಕ್ತ ಆಗ್ತಾ ಇದ್ದಾವೆ. ಅಣ್ಣಾ ವಿವಿ ಪ್ರಕರಣದ ವಿಚಾರವಾಗಿ ಆರು ಮುರುಗನ್ ದೇವಾಲಯಗಳಿಗೆ ಫೆಬ್ರವರಿಯಲ್ಲಿ ಭೇಟಿ ನೀಡ್ತೇನೆ, ದೇವರಿಗೆ ದೂರು ಕೊಡ್ತೇನೆ, ಈ ರೀತಿಯ ಹೇಳಿಕೆಗಳನ್ನು Annamalai ಅವರು ನೀಡಿದ್ದಾರೆ. ಅದು ಕೂಡ ಟೀಕೆಗೆ ಗುರಿಯಾಗಿದೆ. ಧಾರ್ಮಿಕ ಆಯಾಮದಲ್ಲಿ ಹೋರಾಟಗಳನ್ನು ತಮಿಳುನಾಡು BJP ಕೈಗೊಳ್ತಿರೋದು ಏಕೆ ಅಂತ ಜನರ ಪ್ರಶ್ನೆ ಮಾಡ್ತಾ ಇದ್ದಾರೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಾದಂತಹ ಲಾವಣ್ಯ ಸೂಸೈಡ್ ಕೇಸ್ ವಿಚಾರದಲ್ಲಿ Annamalai ಸುಳ್ಳು ಆರೋಪಗಳನ್ನು ಮಾಡಿದರು. ಇದು ಧಾರ್ಮಿಕ ಮತಾಂತರದ ಒತ್ತಾಯದಿಂದ ಆದಂತಹ ಆತ್ಮಹತ್ಯೆ ಅಂತ ದೂರಿದ್ರು. ಆದರೆ ಸಿ ಬಿ ಐ ತನಿಖೆಯು ಈ ಆಯಾಮವನ್ನು ಅಲ್ಲೆಗಳೆದಿತ್ತು. ಈ ವಿಚಾರವಾಗಿ ಮದ್ರಾಸ್ ಹೈಕೋರ್ಟ್ ಕೂಡ ಇತ್ತೀಚೆಗೆ ಚಾಟಿಯನ್ನು ಬೀಸಿ ಪರೋಕ್ಷವಾಗಿ BJP ನಾಯಕರನ್ನು ಪ್ರಶ್ನಿಸಿದೆ. ಲಾವಣ್ಯ ಪ್ರಕರಣದ ವಿಚಾರದಲ್ಲಿ ಸುಳ್ಳು ಹಬ್ಬಿಸಿದ್ದಕ್ಕಾಗಿ Annamalai ಕ್ಷಮೆ ಯಾಚಿಸಿ ಅದಕ್ಕಾಗಿ ಚಾಟಿ ಏಟು ಹೊಡ್ಕೊಳ್ಬೇಕಾಯಿತು ಅಂತ ವೀಣಾ ಜೈನ್ ಎಂಬುವರು ಟ್ವೀಟ್ ಮಾಡ್ತಾರೆ. Annamalai ಒಂದು ಕಾಲದಲ್ಲಿ ಕರ್ನಾಟಕದ ಗೌರವಾನ್ವಿತ I P S ಅಧಿಕಾರಿಯಾಗಿದ್ದವರು ಇಂದು ವಿದೂಷಕನಾಗಿ ತನ್ನ ಘನತೆಯನ್ನು ಕಳೆದುಕೊಳ್ತಾ ಇದ್ದಾರೆ ಎಂಬ ಟೀಕೆಯನ್ನು ಚೆ ಕೃಷ್ಣ ಎಂಬುವರು ವ್ಯಕ್ತಪಡಿಸಿದ್ದಾರೆ. ಚುನಾವಣೆಯಲ್ಲಿ ಸ್ಪರ್ಧಿಸಿ ಹೀನಾಯವಾಗಿ ಸೋತಿರುವಂತಹ Annamalai ಮೌಢ್ಯಗಳ ಕಸರತ್ತು ನಡೆಸಿ ಪಕ್ಷವನ್ನು ಕಟ್ಟುವ ಕೆಲಸ ಮಾಡ್ತಾ ಇದ್ದಾರೆ ಎಂಬ ಕಟು ಟೀಕೆಗಳು ಕೂಡ ವ್ಯಕ್ತ ಆಗ್ತಾ ಇದ್ದಾವೆ. ವಿಚಾರದಂತಹ ವಿಚಾರದಲ್ಲಿ ಸಂಘ ಪರಿವಾರ ದ್ವಿಮುಖ ನೀತಿಯನ್ನು ಅನುಸರಿಸುತ್ತೆ ಎಂಬ ಟೀಕೆಗಳು ಮೊದಲಿಂದಲೂ ಇವೆ. ಬಿಲ್ಕಿಸ್ ಬಾನು ಅವರ ಮೇಲೆ ಅವರ ಕುಟುಂಬದ ಏಳು ಜನರನ್ನು ಕೊಂದ ಆರೋಪಿಗಳನ್ನು ಗುಜರಾತ್ BJP ಸರ್ಕಾರ ಬಿಡುಗಡೆ ಮಾಡಿತ್ತು. ಅಪರಾಧಿಗಳಿಗೆ ಹಾರವನ್ನು ಹಾಕಿ ಸನ್ಮಾನಿಸಿದ್ದ ಘಟನೆಯೂ ಕೂಡ ನಡೆದಿತ್ತು. Annamalai ಈ ವಿಚಾರವಾಗಿಯೂ ಕೂಡ ಮಾತಾಡ್ತಾರೆ ಎಂಬುದು ಸದ್ಯದ ನಿರೀಕ್ಷೆ. ಏನು ಮಾಡ್ತಾರೆ ನೋಡೋಣ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.